ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು.
ಹತ್ತೊಂಬತ್ತಕ್ಕೆ ಸರ್? ಹೌದು, ನೈನ್ಟೀನ್ ಮೊದಲು.
ಹೀಗಾಗಿ ಆ ಕಾರ್ಯಕ್ರಮಕ್ಕೆ ಪರ್ಮಿಷನ್ ಕೇಳಿದಾಗ ಮಧ್ಯರಾತ್ರಿಯಲ್ಲಿ ಅದನ್ನ ಜಿಲ್ಲಾಡಳಿತ ನಿರಾಕರಣೆ ಮಾಡಿತ್ತು. ತಾಲೂಕು ದಂಡಾಧಿಕಾರಿ ಅದನ್ನ ರಿಜೆಕ್ಟ್ ಮಾಡಿದ್ರು. ಅದರ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿ ಭಾನುವಾರ ದಿವಸ ಹಿಯರಿಂಗ್ ಆದಾಗ ಮಾನ್ಯ ಉಚ್ಚ ನ್ಯಾಯಾಲಯದ ಏಕಸದಸ್ಯ ಪೀಠ ನೀವು ಇನ್ನೊಂದು ದಿವಸ ಮಾಡ್ಬೋದು ಅನ್ನುವಂಥ ಒಂದು ಪ್ರಶ್ನೆಯನ್ನು ನಮ್ಗೆ ಕೇಳಿದಾಗ ನಾವು ಎಲ್ಲರಿಗೂ ಅನುಕೂಲ ಆಗೋದಾದ್ರೆ ನಾವು ಇನ್ನೊಂದು ದಿವಸ ಮಾಡ್ಲಿಕ್ಕೆ ತಯಾರಿದ್ದೀವಿ ಅಂತೇಳಿ ಡೇಟನ್ನು ಕೊಟ್ವಿ. ಅದಾದ ನಂತರ ಉಚ್ಚ ನ್ಯಾಯಾಲಯದ ಏಕಸದಸ್ಯ ಪೀಠ ನಮಗೆ ಶಾಂತಿ ಸಭೆಯಲ್ಲಿ ಭಾಗವಹಿಸ್ತೀರಾ ಕೇಳಿದ್ರು. ನಾವು ಭಾಗವಹಿಸ್ಲಿಕ್ಕೂ ರೆಡಿ ಇದ್ದೀವಿ, ಶಾಂತಿಯುತವಾಗಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರು ವರ್ಷದ ಇತಿಹಾಸ ಏನಿದೆ, ಶಾಂತಿ ಮತ್ತೆ ಶಿಸ್ತುಗೆ ಒಂದು ಹೆಸರಾದಂತಹ ಸಂಘಟನೆ. ಇದರ ನೂರು ವರ್ಷದ ಆಚರಣೆಯ ಪ್ರಯುಕ್ತ ಈ ಪಥಸಂಚಲನ ದೇಶದಾದ್ಯಂತ ನಡೀತಾ ಇದೆ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕಡೆ ನಡೆದಿದೆ. ಕೇವಲ ಚಿತ್ತಾಪುರದಲ್ಲಿ ಬಾಕಿ ಇತ್ತು. ಆದರೆ ಅದರ ನಂತರದ ಎರಡು ಮೂರು ಏನು ಹಿಯರಿಂಗ್ಗಳು ನಡೀತು. ಮತ್ತೆ ಕೋರ್ಟ್ ಅಪೇಕ್ಷೆ ಪಟ್ಟು ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಮಾನ್ಯ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಂಪೂರ್ಣ ಜಿಲ್ಲಾದ ಜಿಲ್ಲಾಡಳಿತದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ಶಾಂತಿ ಸಭೆ ನಡೆಯಿತು.
ಹಿಂದೆ ಮುಂದೆ ಕಾಲಿದೆ ನೋಡಿ. ಇಲ್ಲ, ಕಾಲು ಹಿಂದೆ ಮುಂದೆ ಆಗ್ಯದ.
ಆ ಸಭೆಯ ಪರಿಣಾಮವಾಗಿ ಜಿಲ್ಲಾಡಳಿತ ಇವತ್ತು ಕೋರ್ಟ್ನಲ್ಲಿ ನಮಗೆ ಆದೇಶವನ್ನ ತಂದು ನಮಗೆ ಹಸ್ತಾಂತರ ಮಾಡಿ ಹದಿನಾರನೇ ತಾರೀಕು ಪಥಸಂಚಲನವನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಜಿಲ್ಲಾಡಳಿತಕ್ಕೆ, ಮಾನ್ಯ ಅಡ್ವೊಕೇಟ್ ಜನರಲ್ಗೆ, ಸರ್ಕಾರಕ್ಕೆ ನಾವು ಧನ್ಯವಾದವನ್ನು ಸಲ್ಲಿಸ್ತೇವೆ. ಮತ್ತು ಶಾಂತಿಯುತವಾಗಿ ಈ ಹಿಂದೆ ಹೇಳಿದ ಹಾಗೆ ಅತ್ಯಂತ ಸೌಹಾರ್ದತೆಯಿಂದ ಶಾಂತಿಯುತವಾಗಿ ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಆಯೋಜಕರೆಲ್ಲ ತೀರ್ಮಾನ ಮಾಡಿದ್ದಾರೆ. ಮತ್ತು ನಾವು ಈಗಾಗಲೇ ಕೊಟ್ಟಿರ್ತಕ್ಕಂಥ ಷರತ್ತುಗಳು ಅಥವಾ ನಾವು ಏನೋ ಒಪ್ಕೊಂಡಿದ್ದೇವೆ ಒಂದಷ್ಟು ಕಂಡೀಷನ್ಗಳನ್ನ, ಅದನ್ನ ಚಾಚು ತಪ್ಪದೆ ಪಾಲಿಸ್ತೇವೆ ಅನ್ನುವಂಥ ಮಾತುಗಳನ್ನು
ಮೊದಲಿಂದನೂ ಕೂಡ ಆ, ಅನುಮತಿ ನಿರಾಕರಣೆ ಮಾಡುವಂತ ಬೇರೆ ಕಡೆ ಎಲ್ಲ ಕಡೆ ಆಗಿತ್ತು.
ಕೋರ್ಟ್ ನಲ್ಲಿ ಹೇಳಿರುವ ಕಾರಣಗಳಷ್ಟೇ ನಮಗೆ ಕಾಣ್ತಾ ಇದೆ.
ಈಗ ಬ-
ಅದು
ಅಲ್ಲ, ಈ ನೀವು
ಸರ್, ಈಗ
ಕಾನೂನು ಸುವ್ಯವಸ್ಥೆ
ಅಪೀಲ್ ಮಾಡ್ಕೊಂಡಿದ್ದಕ್ಕೆ
ರಿಜಿಸ್ಟ್ರೇಷನ್ ಇಲ್ಲ ಅನ್ನೋಂಥದ್ದು, ರಿಜಿಸ್ಟ್ರೇಷನ್ ಇಲ್ಲ
ವಿಷಯ ಅಂತ ಹೇಳಿದ್ರು. ಇವತ್ತೀಗ ಆ ವಿಷಯವನ್ನ ಮೀರಿ
ಅಲ್ಲ,
ಸರ್,
ಸಂಪೂರ್ಣ ರಕ್ಷಣೆ ಭರವಸೆಯೊಂದಿಗೆ ಮುಂದೆ ಹೋಗ್ತಾ ಇದೆ.
ರಿಜಿಸ್ಟ್ರೇಷನ್ ಇಲ್ಲ ಸರ್.
ಅಲ್ಲ, ಭದ್ರತೆ ವಿಚಾರವಾಗಿ ಏನ್ ಹೇಳಿದೆ
ಈಗ ಹಿಂದಿನ ವಿಚಾರಗಳನ್ನ ನಾವು ಮಾತಾಡೋದು ಅಷ್ಟು ಸೂಕ್ತ ಅಲ್ಲ, ಯಾವುದೇ
ಸರ್, ಈಗ ರಿಜಿಸ್ಟ್ರೇಷನ್ ಇಲ್ಲ ಅನ್ನೋಂಥದ್ದು ಕೋರ್ಟ್ ಹೊರಗಡೆ ಬಹಳ ಚರ್ಚೆ ಆಗಿತ್ತು.
ಸರಿಗ ಸರಿಗ.
ಆರ್ ಎಸ್ ಎಸ್ ಗೆ ನೋಂದಣಿನೇ ಇಲ್ಲ, ಹಾಗಾಗಿ ಕೊಡಬಾರ್ದು ಅಂತ. ನ್ಯಾಯಾಲಯದಲ್ಲಿ ಆ ವಿಚಾರ ಏನಾದ್ರು ಪ್ರಸ್ತಾಪ ಆಯ್ತಾ?
ಇಲ್ಲ, ಈ ತರದ ವಿಷಯ ಯಾವುದು ಬಂದಿಲ್ಲ. ದಯವಿಟ್ಟು ಯಾರು ಕೂಡ ಈ ತಪ್ಪು ಕಲ್ಪನೆಯಲ್ಲಿ ಇರಬೇಡಿ. ನ್ಯಾಯಾಲಯದಲ್ಲಿ ಕೇವಲ ಚರ್ಚೆ ಆಗಿರ್ತಕ್ಕಂಥದ್ದು ಕಾನೂನು ಸುವ್ಯವಸ್ಥೆ.
ಸ್ವಲ್ಪ ಸ್ವಲ್ಪ ಸೈಡ್ ಅಂತಾರೆ.
ಅಲ್ಲಿ ಬೇರೆ ಸಂಘಟನೆಗಳು ಕೇಳ್ತಾ ಇದ್ದಾರೆ ಅಥವಾ ಅಲ್ಲಿ ಒಂದು ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗುವಂತ ಸಂದರ್ಭ ಇದೆ ಅಂತ ಅದನ್ನು ಭರಿಸ್ತೇವೆ ಅನ್ನುವಂತಹ ಭರವಸೆ ಜಿಲ್ಲಾಡಳಿತಕ್ಕಿದೆ. ನಾವು ಅದಕ್ಕೆ ಸೂಕ್ತ ಭದ್ರತೆ ಬಂದೋಬಸ್ತ್ ಕೊಟ್ಟುಬಿಟ್ಟು ಈ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ, ಆಯೋಜನೆ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ ಅಂತ ಇವತ್ತು ಆದೇಶ ಮಾಡಿದ್ದಾರೆ. ಬೇರೆಯವರಿಗೆಲ್ಲ ಕೇಳಿದವರಿಗೆಲ್ಲ ಬೇರೆ ದಿವಸ ಕೊಡೋದ್ರಿಂದ ಅವರ ಸಮಸ್ಯೆಯು ಪರಿಹಾರ ಆಗ್ತದೆ. ಹಾಗಾಗಿ ಇಲ್ಲಿ ಯಾರಿಗೂ ಕೂಡ ತೊಂದರೆನೂ ಆಗಿಲ್ಲ, ಯಾರಿಗೂ ಕೂಡ ನಷ್ಟನೂ ಆಗಿಲ್ಲ.
ಅಲ್ಲ, ಇಷ್ಟು ಕೆಲಸ ಜಿಲ್ಲಾಡಳಿತ ಮಾಡಬಹುದಿತ್ತಲ್ಲ.
ಮುನ್ನೂರು ಜನ ರೆಡ್ಯೂಸ್ ಮಾಡಿರೋದಕ್ಕೆ ಏನಾದ್ರು ತಮಗ್
ಬೇಸರ ಇದೆಯಾ ಸರ್?
ಇಲ್ಲ ಇಲ್ಲ, ನಮಗೆ ಪಥಸಂಚಲನ ಆಗುವುದು ಮುಖ್ಯ ಉದ್ದೇಶ ಆಗಿತ್ತು.
ಜಿಲ್ಲಾಡಳಿತ ಆರ್ನೂರು ಜನ
ಅದು ದೇಶದಾದ್ಯಂತ ಆಗಿದೆ, ಇಲ್ಲೂ ಆಗ್ಬೇಕಿತ್ತು, ಇಲ್ಲೂ ಆಗ್ತಾ ಇದೆ, ಬಹಳ ಸಂತೋಷ ಇದೆ.
ಸರಿ, ಕೋರ್ಟ್ ಅಲ್ಲಿ ಬಹಳ ದೊಡ್ಡ ಮಟ್ಟದ
ಈಗಾಗ ಜಿಲ್ಲಾಡಳಿತ ಕೊಡಬೇಕಂದ್ರೆ ಸ್ಥಳೀಯವಾಗಿ ಒಂದಷ್ಟು ಬೇರೆ ಬೇರೆ ಸಮಸ್ಯೆಗಳು, ರಾಜಕೀಯ ಒತ್ತಡಗಳು ಎಲ್ಲವೂ ಇರ್ತವೆ. ಅದನ್ನ ಎಲ್ಲವನ್ನ ಮೀರಿ ಮಾಡ್ಬೇಕು ಅಂತಾದಾಗ ಸ್ವಲ್ಪ ಈ ತರ ಶಾಂತಿ ಸಭೆನೋ ಅಥವಾ ಏನಾದ್ರು ಪರಿಹಾರ ಆಗ್ಬೇಕಾಗತ್ತೆ. ಏನು ಇದು ಆಗದೇ ಇದ್ರೆ ಕೋರ್ಟಲ್ಲಿ ಆಗ್ಬೇಕಿತ್ತು, ಅಥವಾ ಕೋರ್ಟ್ ಇದನ್ನ ನೀವೇ ಬಗೆಹರಿಸ್ಕೊಂಡು ಬನ್ನಿ ಅಂತ ಒಂದು ಸಜೆಷನ್ ಕೊಟ್ಟಾಗ ನಮ್ಗೆಲ್ರಿಗೂ ಒಂದು ಜವಾಬ್ದಾರಿ, ಒಂದು ಕರ್ತವ್ಯ ಇರ್ತದೆ. ಒಂದು ಕೂತು ಅಕ್ರಾಸ್ the table ಏನು ಕೂತು ಅಥವಾ ಒಂದು ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಸೌಹಾರ್ದತೆಯಾಗಿ ಅದನ್ನ ಬಗೆಹರಿಸುವಂತ ಜವಾಬ್ದಾರಿ ಇರ್ತದೆ. ಅದನ್ನು ಮಾಡಿದ್ದೇವೆ. ಹಾಗಾಗಿ ನಾವು ರಾಜ್ಯದ ಅಡ್ವೊಕೇಟ್ ಜನರಲ್ಗೆ, ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಇಲ್ಲಿಯ ಲೋಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಎ ಸಿ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಬಹಳ ಅತ್ಯಂತ ಗೌರವದಿಂದ, ಬಹಳ ವಿಶ್ವಾಸದಿಂದ ನಮ್ಮ ಜೊತೆಗೆ ವ್ಯವಹರಿಸಿದ್ದಾರೆ. ಅವರ ಸಹಕಾರವನ್ನು ಮುಂದೆ ಕೂಡ ನಿರೀಕ್ಷಿಸ್ತೇವೆ.
ಸರ್, ಕೆಲವು ಸರ್
ಸರ್, ಈಗ ಇದೆಲ್ಲ
ಭಾಗಿಯಾಗಬೇಕು, ಹೊರಗಿನವ್ರು ಇರ್ಬೋದಲ್ಲ.
ಹೊಸ ಷರತ್ತುಗಳೇನು ಕೋರ್ಟ್ ವಿಷಯದಲ್ಲಿ?
ಮೂರು ಗಂಟೆಯಿಂದ ಐದೂವರೆ ತನಕ ಕಾರ್ಯಕ್ರಮವನ್ನು ಆ ದಿವಸ ಪಥಸಂಚಲನ ನಡೆಸಬಹುದು, ಸಭೆ ಸೇರಿದಂತೆ ಅಂತ ಹೇಳಿದೆ.
ಸ್ವಲ್ಪ ಹಿಂದೆ ಮತ್ತೆ ಮಾತಾಡ.
ಆಮೇಲೆ ಮುನ್ನೂರು ಜನ ಭಾಗವಹಿಸಬಹುದು ಗಣವೇಶಧಾರಿಗಳು ಪಥಸಂಚಲನದಲ್ಲಿ ಅಂತ ಹೇಳಿದೆ. ಜೊತೆಗೆ ಐವತ್ತು ಜನ ಘೋಷ್ ಏನು ಸಂಘದ ಬ್ಯಾಂಡ್ ಸೆಟ್ ಏನಿದೆ ಅದರಲ್ಲಿ ವಾದ ವಾದಕರ ಆ ಟೀಮ್ ಕೂಡ ಇರಬಹುದು ಅನ್ನುವಂಥದ್ದನ್ನು ಅವಕಾಶ ಮಾಡಿಕೊಟ್ಟಿದೆ. ಮತ್ತು ಈ ಎಲ್ಲ ಇದರಲ್ಲಿ ನಾವು ಸಂಪೂರ್ಣ ರಾಜಕೀಯ ಘೋಷಣೆ ಇರೋದಿಲ್ಲ, ಅಥವಾ ಇದರಲ್ಲಿ ಯಾವುದೇ ರೀತಿಯ ಕೂಗಾಟ ಇರೋದಿಲ್ಲ. ಶಾಂತಿಯುತವಾಗಿ ಸಭೆ ಮಾಡ್ತಾ ಈ ಸಭೆ ಹಾಗೂ ಪಥಸಂಚಲನ ನಡೀತದೆ.
ಸರ್, ಲಾಠಿ ಲಾಠಿ
ಮುನ್ನೂರು ಜನ ಅಂದ್ರೆ ಯಾರು ಸರ್?
ತಾವು ಆರ್ನೂರು ಜನಕ್ಕೆ ಹೇಳಿದ್ರಿ ಅದು
ಸ್ಥಳೀಯರೋ ಏನ್ ಜಿಲ್ಲೆಯವರ?
ಸ್ಥಳೀಯ
ಎಲ್ಲರೂ ಸ್ಥಳೀಯರು ಇರ್ತಾರೆ. ಈಗಾಗಲೇ ನಾವು ಕೋರ್ಟಲ್ಲೂ ಕೂಡ ಹೇಳಿದೀವಿ, ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಬೇಡಿಕೆ ಹೊರಗಿಂದ ಬರ್ತೀವಿ ಅಂತ ಇದ್ರು ಕೂಡ ಯಾರಿಗೂ ಕೂಡ ಬರಬಾರ್ದು ಅಂತ ಸೂಚನೆ ಈಗಾಗಲೇ ಕೊಟ್ಟಾಗಿದೆ.
ಅಲ್ಲಣ್ಣ ಮೊಬೈಲ್ ಸ್ವಲ್ಪ
ಯಾರು ಕೂಡ ಬರುವಂತ ಪ್ರಶ್ನೆ ಇಲ್ಲ. ಕೇವಲ ಆ ಭಾಗದ ಜನ, ಯಾರು ಚಿತ್ತಾಪುರ ನಗರ ತಾಲೂಕಿನ ಸುತ್ತಮುತ್ತಲಿನ ಜನ ಏನಿದ್ದಾರೆ ಅದರಲ್ಲೂ ಇವಾಗ ಎಷ್ಟು ನಂಬರ್ ಹೇಳಿದೀವಿ ಅದಕ್ಕೆ ಏನು ಷರತ್ತುಗೆ ಬದ್ಧವಾಗಿ ನಡ್ಕೊಳ್ತೀವಿ ಅಂತ.
ಆ ಮುನ್ನೂರು ಜನರ ಮಾಹಿತಿ ಏನಾದ್ರು ಕೊಡ್ಬೇಕಾ ಸರ್?
ಸರ್, ಲಾಠಿ ಲಾಠಿ ತಗೊಂಡ್ಬರಕ್ ಹೇಳಿದ್ರು ಸರ್, ಲಾಠಿನ ಇದ್ ಮಾಡ್ಕೊಂಡ್
ಅಲ್ಲ, ಜಿಲ್ಲಾಡಳಿತಕ್ಕೆ ಆ ಮುನ್ನೂರು
ಆ ತರದ
ಬರಬಾರ್ದು ಅಂತ ಹೇಳಿ.
ಜನರ ಮಾಹಿತಿ,
ಯಾವುದೇ ಕಂಡೀಷನ್ಗಳು ಇಲ್ಲ. ಸಂಘದ ಗಣವೇಶ ಏನಿದೆ ಅದನ್ನು ಹಾಕೊಂಡು ನಾವು ಪಥಸಂಚಲನ ಮಾಡಬೇಕು ಅಂತ ಕೇಳಿದ್ವಿ, ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ.
ಈಗ ತಾವು
ಅಲ್ಲ ಮುನ್ನೂರು ಜನರ ಮಾಹಿತಿ ಏನಾದ್ರು ಕೊಡ್ಬೇಕಾ ಸರ್ ಜಿಲ್ಲಾಡಳಿತಕ್ಕೆ?
ಬಜರಂಗಣ ಸ್ವಲ್ಪ ಕಡೆ ಬಜರಂಗಣ ಕಡೆ
ಯಾರ್ಯಾರು ಈ ಕಾರ್ಯ ಇದರಲ್ಲಿ ಭಾಗವಹಿಸ್ತಾರೆ ಅವರ ಮಾಹಿತಿಗಳನ್ನು ಕೊಡಿ ಅಂತ ಹೇಳಿದ್ರೆ ಅದನ್ನ ನಮ್ಮ ಸಂಯೋಜಕರು, ಸಂಘಟಕರು ಮುಂದಿನ ದಿನಗಳಲ್ಲಿ ಕೊಡ್ತಾರೆ.
ಈಗ ರೂಟ್ ಮ್ಯಾಪ್ ಅಲ್ಲಿ ತ್ರೀ ಪಾಯಿಂಟ್ ಟೂ ಕಿಲೋಮೀಟರ್ ನೀವು ಪಥಸಂಚಲನ ಇತ್ತು, ಅದು ಕಣ್ ಕಡಿಮೆ ಮಾಡಿದ್ದಾರೆ ಅಂತ ಹೇಳಿ.
ಇಲ್ಲ ಇಲ್ಲ ಅದೇನು ಅದೇನು ಮಾಡಿಲ್ಲ.
ಟೈಮಿಂಗ್ ಅಷ್ಟೇ.
ಟೈಮಿಂಗ್ಸ್ ಅಷ್ಟೇ ಸ್ವಲ್ಪ ವ್ಯತ್ಯಾಸ ಮಾಡಿದ್ದಾರೆ. ಅಂದ್ರೆ ಈ ಸಂಜೆ ಬೇಗ ಆಗೋದ್ರಿಂದ ಐದು ನಲವತ್ತೈದರೊಳಗೆ ಮುಗಿಸಿ ಅನ್ನುವಂಥದ್ದನ್ನ ಮಾನ್ಯ ನ್ಯಾಯಾಲಯ ಕೂಡ ಅದನ್ನ ಗಮನಕ್ಕೆ ತೆಗೆದುಕೊಂಡು ನಮ್ಗೆ ಹೇಳ್ತು, ಆಯ್ತು ಅಂತ ನಾವು ಅದಕ್ಕೆ ಶಿರಸ ವಹಿಸಿ ಅದನ್ನ ಪಾಲಿಸ್ತೇವೆ.
ಈಗ ಭದ್ರತೆ ದೃಷ್ಟಿಯಿಂದ ಯಾವ ರೀತಿ ಹೋದ್ರು?
ಅಲ್ಲ, ಎಂಟ್ನೂರು ಜನ ತಾವು ಕೇಳಿದ್ರಿ ಸರ್, ಮುನ್ನೂರ ಐವತ್ತು ಮುನ್ನೂರು ಜನರಿಗೆ ಫೈನಲ್ ಆಯ್ತು.
ಬಜರಂಗಣ ಸ್ವಲ್ಪ ಹಿಂದಕ್ಕಾರನು.
ನಿಮ್ಮ ಅರ್ಜಿದಾರರಿಗೆ ಸ್ಯಾಟಿಸ್ಫೈಡ್ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನಮಗೆ ಒಟ್ಟು ಸಂಘದ ಪಥಸಂಚಲನ ಕಾರ್ಯಕ್ರಮ ಆಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಇದ್ದಿದ್ದು. ಅದರಲ್ಲಿ ಸಂಖ್ಯೆ ಕಡಿಮೆ ಹೆಚ್ಚು ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ. ಹಾಗಾಗಿ ನಮಗೆ ಈಗೇನು ಸರ್ಕಾರ ಮಾಡಿದೆ ಅಥವಾ ಕೋರ್ಟ್ ಆದೇಶ ಇವತ್ತು ಮಾಡಿಕೊಟ್ಟಿದೆ, ಅದರಲ್ಲಿ ನಮಗೆ ಸಂಪೂರ್ಣ ನಂಬಿಕೆ, ಭರವಸೆ, ವಿಶ್ವಾಸ ಹಾಗೂ ನಾವು ಅದನ್ನ ಸ್ವಾಗತಿಸ್ತೇವೆ.
ಆರ್ ಎಸ್ ಎಸ್ ಹೊರತುಪಡಿಸಿ ಇತರ ಹತ್ತು ಜನ ಅರ್ಜಿ ಸಲ್ಲಿಸಿದ್ರು ಅನ್ನೋಂಥ ಕಾರಣಕ್ಕಾಗಿಯೇ ನ್ಯಾಯಾಲಯ ಅವಕಾಶ ಕೊಟ್ಟಿರ್ಲಿಲ್ಲ ಅಥವಾ ಜಿಲ್ಲಾಡಳಿತ ಕೊಟ್ಟಿರ್ಲಿಲ್ಲ, ಮುಂದೂಡ್ಕೊಂಡು ಬಂದಿದ್ರಿ.
ಅಲ್ಲ ಚಿತ್ತ
ಈಗ ಆ ಅರ್ಜಿದಾರರ ಏನಾಯ್ತು ವಿಚಾರ?
ನೋಡಿ, ರಿಟ್ ಪಿಟಿಷನ್ ನಲ್ಲಿ ಕೇವಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರವಾಗಿ ಅರ್ಜಿ ಸಲ್ಲಿಸಲಾಗಿತ್ತು ಮತ್ತು ಈ ಅರ್ಜಿಯಲ್ಲಿ ಬೇರೆ ಯಾರು ಕೂಡ ಪಾರ್ಟಿ ಇರಲಿಲ್ಲ. ಅವ್ರು ಯಾರು ಕೂಡ ಪ್ರತಿವಾದಿಗಳಾಗ್ಲಿ ಅಥವಾ ಅವರದ ಯಾವುದೇ ಅರ್ಜಿಗಳು ಇರಲಿಲ್ಲ. ಮಾಧ್ಯಮದಲ್ಲಿ ಅಥವಾ ಹೊರಗಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತಾಡಿದ ತಕ್ಷಣ ಅಥವಾ ಯಾವುದೋ ಹೋರಾಟ ಮಾಡಿದ ತಕ್ಷಣ ಅದನ್ನ ನ್ಯಾಯಾಲಯ ಪರಿಗಣಿಸುವುದಿಲ್ಲ ಅಂತ ಆಲ್ರೆಡಿ ಹಿಂದಿನ ಹಿಯರಿಂಗ್ಗಳಲ್ಲಿ ಕೋರ್ಟ್ ಕೂಡ ಹೇಳಿದೆ. ಮತ್ತು ಅವರನ್ನ ಅದೇನಾದ್ರೂ ಇದ್ರೂ ಕೂಡ ಜಿಲ್ಲಾಡಳಿತ ಅವ್ರ ಜೊತೆಗೆ ಸಪರೇಟ್ ಆಗಿ ಅವರು ಬಗೆಹರಿಸ್ಕೊಳ್ತೀವಿ, ನಾವು ಅದನ್ನ ಅವ್ರ ಜೊತೆ ಸ ಪ್ರತ್ಯೇಕವಾಗಿ ವ್ಯವಹರಿಸ್ತೀವಿ ಅಂತ ಈಗಾಗಲೇ ಶಾಂತಿ ಸಭೆಯಲ್ಲೂ ಹೇಳಿದ್ದಾರೆ, ಕೋರ್ಟ್ಗೂ ಹೇಳಿದ್ದಾರೆ. ಹಾಗಾಗಿ ಅದು ನಮಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಆದ್ರೂ ನಾವು ಹೇಳ್ತೇವೆ, ಬೇರೆ ಯಾರೇ ಈ ತರ ಏನಾದ್ರು ಕಾರ್ಯಕ್ರಮ ಮಾಡೋದಾದ್ರೂ ಕೂಡ ಮಾಡ್ಲಿ, ಅದಕ್ಕೂ ಕೂಡ ಅವಕಾಶ ಕೊಡ್ಲಿ ಅಂತ ಅವ್ರ ಪರವಾಗಿನೂ ನಾವು ಹೇಳ್ತೀವಿ. ನಮಗೆ ಯಾವುದೇ
ಸರ್, ಈಗ
ಸರ್, ಈ ಚಿತ್ತ ಈ ಸ್ಪೆಸಿಫಿಕ್ ಆಗಿ.
ತೊಂದರೆ ಇಲ್ಲ, ಬೇರೆಯವ್ರು ಯಾರು ಮಾಡಿದ್ರು ತೊಂದರೆ ಇಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.